ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಹಿಂದೂಗಳ ಭಕ್ತಿಯ ಭೂಮಿ ರಕ್ತದ ಕಣವಾದ್ರೆ ನಾವೇನ್ ಮಾಡ್ಬೇಕು? ಶತ್ರುಗಳು ನಮ್ಮ ದೇವಾಲಯಗಳನ್ನ ಹೊತ್ತಿ ಉರಿಸಬೇಕು ಅಂತ ಹೊರಟ್ರೆ ನಾವು ಸುಮ್ಮನೆ ಇರೋದಕ್ಕೆ ಸಾಧ್ಯನಾ? ಭಾರತ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆ ನಾಡೋದು. It is a land of timeless faith. ದೇವಾಲಯಗಳು ನಮ್ಮ ಆತ್ಮ. ಅಂತಹ ಆತ್ಮದ ಮೇಲೆ, ನಮ್ಮ ನಂಬಿಕೆಯ ಮೇಲೆ, ನಮ್ಮ ಧರ್ಮದ ಮೇಲೆ, ನಮ್ಮ ಸಾಮರಸ್ಯದ ಮೇಲೆ ದಾಳಿಯಾದ್ರೆ ಅದಕ್ಕೆ ನಾವು ಯಾವ ರೀತಿ ಉತ್ತರ ಕೊಡಬೇಕು? ಪಾಕಿಸ್ತಾನ ಇವತ್ತು ಗಡಿಯಲ್ಲಿ ಮಾಡ್ತಾ ಇರೋದು ಅದನ್ನೇ. ಮೊನ್ನೆ ರಾತ್ರಿ ಮತ್ತು ನಿನ್ನೆ ರಾತ್ರಿ ಪಾಕಿಸ್ತಾನ ಭಾರತದ ಎರಡು ನಗರಗಳ ಮೇಲೆ ಭಯಾನಕವಾದ ದಾಳಿ ಮಾಡಿದೆ. ಮತ್ತೆ ಮತ್ತೆ ಎರಡು ಸ್ಥಳಗಳನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ಒಂದು ಜಮ್ಮು, ಮತ್ತೊಂದು ಅಮೃತ್ಸರ. ಯಾಕೆ ಪಾಕಿಸ್ತಾನ ಎರಡು ಸ್ಥಳಗಳ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ? ಇದ್ರ ಉದ್ದೇಶ ಏನು? ಇದ್ರ ಹಿಂದೆ ಏನು ಪ್ಲಾನಿಂಗ್ ಇದೆ? ಇದನ್ನ ಸುಮ್ಮನೆ ನಾವು ನೀವು ನೋಡ್ತಾ ಹೋಗೋಣ. ಪಾಕಿಸ್ತಾನ ಜಮ್ಮು ಮೇಲೆ ಯಾಕೆ ಮತ್ತೆ ಮತ್ತೆ ಅಟ್ಯಾಕ್ ಮಾಡ್ತಾ ಇದೆ? ಯಾಕೆ ಅಂತಂದ್ರೆ ಜಮ್ಮುವಿನಲ್ಲಿ ಮೆಜಾರಿಟಿ ಹಿಂದೂಗಳಿದ್ದಾರೆ. ಅಲ್ಲಿ ಮಾತಾ ವೈಷ್ಣವದೇವಿ ಮಂದಿರ ಇದೆ. ಭಾರತೀಯರ ಅತ್ಯಂತ ಪವಿತ್ರವಾದ ಕ್ಷೇತ್ರ. ನಾವು ತುಂಬಾ ಎಮೋಷನಲ್ ಆಗಿ ಕನೆಕ್ಟ್ ಆಗಿರುವಂತಹ ಒಂದು ಆಧ್ಯಾತ್ಮಿಕ ಕೇಂದ್ರ ಅದು. ಜಮ್ಮುವಿನ ಮೇಲೆ ದಾಳಿ ಮಾಡಿದ್ರೆ ಭಾರತೀಯರ ರಿಲಿಜಿಯಸ್ ಸೆಂಟಿಮೆಂಟ್ ಅನ್ನ ಹೊಡಿಬಹುದು, ಇಡೀ ದೇಶಕ್ಕೆ ಒಂದು ಎಮೋಷನಲ್ ಶಾಕ್ ವೇವ್ ಅನ್ನ ಕಳಿಸಬಹುದು ಅನ್ನೋ ಉದ್ದೇಶಕ್ಕೆ ಪಾಕಿಸ್ತಾನ ಜಮ್ಮುವಿನ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ದೇಶದ ಒಳಗಡೆ ಅನ್ರೆಸ್ಟ್ ಕ್ರಿಯೇಟ್ ಮಾಡಬೇಕು, ರಾಜಕೀಯ ಧ್ರುವೀಕರಣ ಅಂದ್ರೆ ಪೊಲಿಟಿಕಲ್ ಪೋಲರೈಸೇಷನ್ ಮಾಡಬೇಕು ಅಂತ ಹೇಳಿ ಜಮ್ಮು ಮೇಲೆ ಅಟ್ಯಾಕ್ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಕಾಶ್ಮೀರದಲ್ಲಿ ನಾವು ಇಟ್ಟಿರುವಷ್ಟು ಮಿಲಿಟರಿಯನ್ನ ಜಮ್ಮುನಲ್ಲಿ ನಾವಿಟ್ಟಿಲ್ಲ. ಜಮ್ಮುನಲ್ಲಿ ಸಾಕಷ್ಟು ಇನ್ಫಿಲ್ಟ್ರೇಷನ್ ರೂಟ್ಸ್ ಗಳಿದೆ. ಅದು ಪೂಂಚ್ ಇರಬಹುದು, ರಜೌರಿ ಇರಬಹುದು, ಸಾಂಬಾ, ಹೀರಾನಗರ್, ಇಲ್ಲೆಲ್ಲ ಕೆಲವು ಅಂಡರ್ ಗ್ರೌಂಡ್ ಟನಲ್ಗಳಿದೆ. ಉಗ್ರರಿಗೆ ಅದೊಂದು ರೀತಿನಲ್ಲಿ ಟೆಸ್ಟಿಂಗ್ ಗ್ರೌಂಡ್. ಅಲ್ಲಿ ಜಾಸ್ತಿ ರಿಸ್ಕ್ ಇಲ್ಲ, ಇಂಪ್ಯಾಕ್ಟ್ ಜಾಸ್ತಿ ಇದೆ. ಈಗ ಅತಿ ಹೆಚ್ಚು ಫೈರಿಂಗ್ ಆಗ್ತಾ ಇರೋದು ರಜೌರಿ ಮತ್ತು ಪೂಂಚ್ನಲ್ಲಿ. ನಿನ್ನೆ ಮೊನ್ನೆ ಭಯಾನಕವಾದ ಫೈರಿಂಗ್ ಆಗ್ತಾ ಇದೆ ಅಲ್ಲಿ. ಅಲ್ಲಿ ಕವರ್ ಫೈರಿಂಗ್ ಅನ್ನ ಕೊಟ್ಟು ಉಗ್ರರನ್ನ ಒಳಗಡೆ ಕಳಿಸುವಂತ ಕೆಲಸ ಕೂಡ ನಡೀತಾ ಇದೆ. ಭಾರತದ ಒಳಗಡೆ ನುಗ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ ಪಾಕಿಸ್ತಾನ. ಜಮ್ಮುವಿಗೆ ತೀರಾ ಹತ್ರದಲ್ಲಿ IB international border ಇದೆ. ಪಾಕಿಸ್ತಾನದ ಸಾಯಿಲ್ ಕೋಟ್ ಶಕರ್ಗಢ್ ಕೂಡ ಇದೆ. ಸುಲಭವಾಗಿ ಇಲ್ಲಿ ಅಟ್ಯಾಕ್ ಮಾಡಬಹುದು ಅನ್ನೋ ಭ್ರಮೆ ಪಾಕಿಸ್ತಾನಕ್ಕೆ. 1971ರ ಯುದ್ಧದಲ್ಲಿ ಇದೇ ಶಕರ್ಗಢ್ನಲ್ಲಿ ಲೆಫ್ಟಿನೆಂಟ್ ಅರುಣ್ ಖೇತ್ರಪಾಲ್, ಮೇಜರ್ ಹೋಶಿಯಾರ್ ಸಿಂಗ್ ಈ ಇಬ್ರು ಪಾಕಿಸ್ತಾನಕ್ಕೆ ಎಂತ ಹೊಡೆತ ಕೊಟ್ಟಿದ್ರು ಅನ್ನೋದನ್ನ ಬಹುಶಃ ಪಾಕಿಸ್ತಾನ ಮರ್ತಿದೆ ಅಂತ ಕಾಣುತ್ತೆ. ಶಕರ್ಗಢ್ ಸೆಕ್ಟರ್ ಒಂದರಲ್ಲೇ ಎರಡು ಪರಂವೀರ ಚಕ್ರ. ನೋಡ್ತಾ ಇರಿ, ಈ ಬಾರಿ ಈ ಸೆಕ್ಟರ್ ನಲ್ಲಿ ಮತ್ತೆ ಪಾಕಿಸ್ತಾನಕ್ಕೆ ಭಾರತ ಯಾವ ರೀತಿ ಒದೆ ಕೊಡುತ್ತೆ ಅಂತ ಹೇಳಿ. ಇನ್ನು ಅಮೃತ್ಸರದ ಮೇಲೆ ಪಾಕಿಸ್ತಾನ ಯಾಕೆ ಮತ್ತೆ ಮತ್ತೆ ಅಟ್ಯಾಕ್ ಮಾಡ್ತಾ ಇದೆ ಅಂತ ನೋಡಿ. ಹಿಂದೂಗಳಿಗೆ ವೈಷ್ಣವ ದೇವಿ ಹೇಗೋ ಸಿಖ್ಖರಿಗೆ ಸ್ವರ್ಣ ಮಂದಿರ ಕೂಡ ಅಷ್ಟೇ ಪವಿತ್ರವಾದದ್ದು, ಪಾವನವಾದದ್ದು. Emotional and spiritual nerve centre of Indian Sikhs ಅಂದ್ರೆ ಅದು ಅಮೃತ್ಸರದ ಸ್ವರ್ಣ ಮಂದಿರ. ಇಲ್ಲಿ ಸಿಖ್ರನ್ನ ಟಾರ್ಗೆಟ್ ಮಾಡಬೇಕು, ಅವರ ಶ್ರದ್ಧಾ ಕೇಂದ್ರವನ್ನ ಧ್ವಂಸ ಮಾಡಬೇಕು, ಅಲ್ಲಿ ಅನ್ರೆಸ್ಟ್ ಕ್ರಿಯೇಟ್ ಮಾಡಬೇಕು. ಅದಕ್ಕಾಗಿ ಮೇಲಿಂದ ಮೇಲೆ ಅಮೃತ್ಸರದ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ ಪಾಕಿಸ್ತಾನ.
ಅಮೃತ್ಸರದಲ್ಲಿ ಸಿವಿಲಿಯನ್ಗಳ ಮೇಲೆ ಅಟ್ಯಾಕ್ ಮಾಡಿದ್ರೆ ಜನ ಭಯ ಬೀಳ್ತಾರೆ, ಪ್ಯಾನಿಕ್ ಆಗ್ತಾರೆ. ಭಾರತದ ಮೇಲೆ ಸೈಕಲಾಜಿಕಲ್ ಆಗಿ ಒಂದು ಪ್ರೆಷರ್ ಹಾಕ್ಬೋದು ಅನ್ನೋ ಭ್ರಮೆ ಪಾಕಿಸ್ತಾನಕ್ಕೆ. ಹಾಗೆ ನೋಡಿದ್ರೆ ಮೊನ್ನೆಯಿಂದ ಅಲ್ಲಿ ಇಲ್ಲಿ ಕಾಡಿ ಬೇಡಿ ತಂದಿರೋ ತನ್ನ ಚೀಪ್ ಡ್ರೋನ್ಗಳ ಅಟ್ಯಾಕ್ಗೆ ಭಾರತದ ರೆಡಿನೆಸ್ ಹೇಗಿದೆ, ಭಾರತ ಹೇಗೆ ರೆಸ್ಪಾಂಡ್ ಮಾಡುತ್ತೆ ಅನ್ನೋದನ್ನ ಟೆಸ್ಟ್ ಮಾಡೋದಕ್ಕೆ ಅಮೃತ್ಸರವನ್ನ ಬಳಸ್ಕೊಳ್ತಾ ಇದೆ ಪಾಕಿಸ್ತಾನ. ಹಾಗಾಗಿ ಬರಾಜ್ ಆಫ್ ಡ್ರೋನ್ಸ್ ಗಳನ್ನ ಅಮೃತ್ಸರದ ಕಡೆಗೆ ನಿರಂತರವಾಗಿ ಬಿಡ್ತಾ ಇದೆ. ಭಾರತೀಯ ನಾಯಕರಿಗೆ, ಭಾರತೀಯ ಸೈನ್ಯಕ್ಕೆ ಇದೇನು ಅರ್ಥವಾಗದ ವಿಷಯನ? ಮೋದಿಯವರಿಗೆ ಈ ಪ್ಯಾಟರ್ನ್, ಪಾಕಿಸ್ತಾನದ ಈ psychological warfare mind set clear ಆಗಿ ಗೊತ್ತಿದೆ. ಹಾಗಾಗಿನೇ ಮೋದಿಯವರು ನಮ್ಮ ಸೈನ್ಯಕ್ಕೆ ರಿಟಾಲಿಯೇಟ್ ಮಾಡಿ ಅಂತ ಹೇಳಿದ್ರು. ಸೈನ್ಯ ಹೇಗೆ ರಿಟಾಲಿಯೇಟ್ ಮಾಡ್ತು ನೋಡಿ. ಹೇಳಿ ಪಾಕಿಸ್ತಾನಿಯರ ರೀತಿಯಲ್ಲಿ ಧಾರ್ಮಿಕ ಸ್ಥಳಗಳನ್ನ ಟಾರ್ಗೆಟ್ ಮಾಡೋದು, ಅಮಾಯಕ ನಾಗರಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡೋದು, ಗಡಿಯಲ್ಲಿನ ಹಳ್ಳಿಗಳ ಮೇಲೆ ದಾಳಿ ಮಾಡೋದು. No, we have not done this. Indian Army will never do that. ಅದು ನಮ್ಮ ಜಾಯಮಾನಕ್ಕೆ ಬಂದಿಲ್ಲ. ನಮ್ಮ ಹತ್ರ ಸೈನ್ಯ ಇದೆ, ಮಿಸೈಲ್ಗಳಿದೆ, ಫೈಟರ್ ಜೆಟ್ಸ್ಗಳಿದೆ, ಯುದ್ಧ ನೌಕೆಗಳಿದೆ ಅನ್ನೋ ಕಾರಣಕ್ಕೆ ನಾವು ಪವರ್ಫುಲ್ ಅಲ್ಲ. We are powerful because we are ethical, we are moral and we are righteous. ಹಾಗಾದ್ರೆ ಭಾರತ ಟಾರ್ಗೆಟ್ ಮಾಡಿದ್ ಯಾವ್ದನ್ನ? ಭಾರತ ಟಾರ್ಗೆಟ್ ಮಾಡಿದ್ದು ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರದಲ್ಲಿರೋ ಬಹಾವಲ್ಪುರವನ್ನ. ಬಹಾವಲ್ಪುರದ ಮೇಲೆ ಭಾರತ ಮತ್ತೆ ಮತ್ತೆ ದಾಳಿ ಮಾಡ್ತಾ ಇದೆ. ಕಳೆದ 2 ದಿನಗಳಿಂದ ಭಾರತ ಲಾಹೋರ್, ಇಸ್ಲಾಮಾಬಾದ್, ಕರಾಚಿ ಜೊತೆ ಜೊತೆಗೆ ಬಹಾವಲ್ಪುರದ ಮೇಲೆ ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಮತ್ತೆ ಮತ್ತೆ ಅಲ್ಲಿಗೆ ಬಾಂಬ್ಗಳು ಬಂದು ಬೀಳ್ತಾ ಇದೆ, ಡ್ರೋನ್ ಸ್ಟ್ರೈಕ್ಸ್ ಗಳಾಗ್ತಾ ಇದೆ. ಆಪರೇಷನ್ ಸಿಂಧೂರ್ ಪ್ರಾರಂಭದಲ್ಲಿ ನಾವು ದಾಳಿ ಮಾಡಿದ್ದು ಬಹಾವಲ್ಪುರದ ಮೇಲೆನೆ. ಯಾಕೆ ಅಂತಂದ್ರೆ Bahawalpur is the ideological and operational heart of Jaish e Mohammed. ಈ ದೇಶಕ್ಕೆ ಬೇಕಾಗಿರುವಂತಹ ಖತರ್ನಾಕ್ ಉಗ್ರ ಮೌಲಾನಾ ಮಸೂದ್ ಅಜರ್ನ ಮನೆ ಇದ್ದಿದ್ದು ಇಲ್ಲೇ. ಮೊನ್ನೆ ಅದೇ ಮನೆಯ ಮೇಲೆ ಭಾರತ ದಾಳಿ ಮಾಡ್ತು, ಮಸೂದ್ ಅಜರ್ನ ಕುಟುಂಬದ 14 ಜನರನ್ನ ಕೊಂದು ಹಾಕ್ತು. ಆ ನಂತರ ಅಲ್ಲಿನ ಡ್ಯಾಮೇಜ್ ಅನ್ನ ಅಸೆಸ್ ಮಾಡೋದಕ್ಕೆ ಶುರು ಮಾಡ್ತು ಇಂಡಿಯನ್ ಇಂಟೆಲಿಜೆನ್ಸ್ ಏಜೆನ್ಸಿಗಳು. ಆಗ ಸಿಕ್ಕ ಮಾಹಿತಿ ಏನು ಗೊತ್ತಾ? ಮೌಲಾನಾ ಅಜರ್ ಅಲ್ಲಿರ್ಲಿಲ್ಲ, ಆದ್ರೆ ಆತನ ಭಯಾನಕವಾದ ನೆಟ್ವರ್ಕ್ ಬಹಾವಲ್ಪುರದಲ್ಲಿ ಇನ್ನೂ ಆಕ್ಟಿವ್ ಆಗಿದೆ ಅಂತ ಹೇಳಿ. ಒಂದು ಬಾರಿ ದಾಳಿಯಾಗಿದ್ರು ಸಾಕಷ್ಟು ಖತರ್ನಾಕ್ ಉಗ್ರರು, ಜಿಹಾದಿಗಳು ಬಹಾವಲ್ಪುರದ ಮದರಸಾಗಳಲ್ಲಿ ಇನ್ನೂ ಇದ್ದಾರೆ ಅನ್ನೋ ಮಾಹಿತಿ ಇಂಡಿಯನ್ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಸಿಕ್ಕಿದೆ. So hit hard, hit fast, keep hitting, hit back where it hurts, but hit smartly. Chanakya ನೀತಿ ಇದು. ಭಾರತ ಮಾಡ್ತಾ ಇರೋದು ಇದನ್ನೇ. ಭಾರತ ಬಹಾವಲ್ಪುರದ ಮೇಲೆ ಮತ್ ಮತ್ ಅಟ್ಯಾಕ್ ಮಾಡ್ತಾ ಇರೋದು ಅಲ್ಲಿ ಯಾರೋ ಮೌಲಾನಾ ಮಸೂದ್ ಅಜರ್ ಒಬ್ಬ ಇದ್ದಾನೆ ಅಂತಲ್ಲ. ನಿಜ, ಮೌಲಾನಾ ಮಸೂದ್ ಅಜರು ಪಾಕಿಸ್ತಾನದ ಮಿಲಿಟರಿ ಇನ್ಸ್ಟಲೇಷನ್ಸ್ ಗಳ ಮಧ್ಯದಲ್ಲಿ ಇವತ್ತು ಔತ್ಕೊಂಡು ಕೂತಿದ್ದಾನೆ, ಭಯದಿಂದ ನಡುಗ್ತಾ ಇದ್ದಾನೆ. ರಾವಲ್ಪಿಂಡಿಯ GHQ ಅವನಿಗೆ ಇನ್ನಿಲ್ಲದ ರಕ್ಷಣೆಯನ್ನ ಕೊಡ್ತಾ ಇದೆ. ಅಲ್ಲಿ ಆತ ಸ್ಟೇಟ್ ಗೆಸ್ಟ್ ಆಗಿದ್ದಾನೆ. ಪಾಕಿಸ್ತಾನದಲ್ಲಿ ಟೆರರಿಸ್ಟ್ಗಳೇ ಸ್ಟೇಟ್ ಅಸೆಟ್ಸ್ ಗಳಾಗಿದ್ದಾರೆ.
ಪಾಕಿಸ್ತಾನಿ ಸೈನ್ಯದ ಉನ್ನತ ಅಧಿಕಾರಿಗಳು ಇವತ್ತು ಮೌಲಾನಾ ಮಸೂದ್ ಅಜರ್ನ ಬೂಟ್ ನೆಕ್ತಾ ಕೂತಿದ್ದಾರೆ. ಆದ್ರೆ ಆತನ ಕೇಂದ್ರ ಸ್ಥಾನ ಬಹಾವಲ್ಪುರದಲ್ಲಿ ಒಂದು ಭಯಾನಕವಾದ ಕಲ್ಚರ್ ಇದೆ. ಆ ಕಲ್ಚರ್ ಅನ್ನ ಡೆಸ್ಟ್ರಾಯ್ ಮಾಡಬೇಕು ಅಂತ ಭಾರತ ಹೊರಟಿದೆ. ನಾನು ಇನ್ನೂ ಸರಳವಾಗಿ ಹೇಳ್ತೀನಿ ಇದನ್ನ ನಿಮ್ಗೆ. ಈ ಜೈಷೆ ಮೊಹಮ್ಮದ್ ಇದೆಯಲ್ಲ, ಅದನ್ನ ನೀವು ಬರೀ ಒಂದು ಟೆರರ್ ಆರ್ಗನೈಸೇಷನ್ ಅಂತ ಮಾತ್ರ ನೋಡಬೇಡಿ. ಅದು ideological and logistical nerve centre of anti India jihadism. ಅದೊಂದು ರೀತಿಯಲ್ಲಿ ದೇವಬಂದಿ ಕಲ್ಚರ್ ಇದೆ ಅಲ್ಲಿ. 150 ವರ್ಷಗಳ ಒಂದು ಕೆಟ್ಟ ಐಡಿಯಾಲಜಿಕಲ್ ರೂಟು ಜೈಷೆ ಮೊಹಮ್ಮದ್ ಅನ್ನೋ ಸಂಘಟನೆಯಲ್ಲಿದೆ. ಅದಕ್ಕೊಂದು ಮೋಸ್ಟ್ ಡೇಂಜರಸ್ ರಿಲಿಜಿಯಸ್ ನೆಟ್ವರ್ಕ್ ಇದೆ. ಇಲ್ಲಿಂದ ಹಮಾಸ್ಗೆ ಕೂಡ ಫತ್ವಾ ಹೊರಡುತ್ತೆ ಮತ್ತು ಹಮಾಸ್ನಿಂದ ಬರುವಂತಹ ಫತ್ವಾವನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಲಾಗುತ್ತೆ. ಇಲ್ಲಿನ ಉಗ್ರರು ನೆಟ್ವರ್ಕ್ ಜೊತೆನಲ್ಲಿ ಟೈಅಪ್ ಆಗಿದ್ದಾರೆ.
ಹಕ್ಕಾನಿ
ಮಸೂದ್ ಅಜರ್ನ ಕುಟುಂಬ ಆ ಇಡೀ ಸ್ಟ್ರಕ್ಚರ್ ಅನ್ನ, ಆ ಇಡೀ ನೆಟ್ವರ್ಕ್ ಅನ್ನ ಇದುವರೆಗೂ ಕಂಟ್ರೋಲ್ ಮಾಡ್ತಾ ಇತ್ತು. ಈಗ ಭಾರತ ಆ ಕುಟುಂಬವನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಟ್ಟಿದೆ. ಬಹಾವಲ್ಪುರದ ಮದರಸ ಟೆರರ್ ನೆಕ್ಸಸ್ ಅನ್ನ ಕಂಪ್ಲೀಟ್ ಆಗಿ ಬಸ್ಟ್ ಮಾಡಿಬಿಟ್ಟಿದೆ ಭಾರತ. ಆ ಮೂಲಕ ಭಾರತದ ವಿರುದ್ಧ ಮಸಲತ್ ಮಾಡಿದ್ರೆ ನೀನೂ ಸೇಫ್ ಅಲ್ಲ, ನಿನ್ ಫ್ಯಾಮಿಲಿನೂ ಸೇಫ್ ಅಲ್ಲ. ನಾವು ಹೊಡೆದ್ರೆ ಕೈಕಾಲ್ಗಳಿಗೆ ಹೊಡೆಯೋದಿಲ್ಲ, ನೇರವಾಗಿ ಹೃದಯಕ್ಕೆ ಹೊಡಿತೀವಿ, ಒಂದು ಸಲ ಅಲ್ಲ ಮತ್ ಮತ್ ಹೊಡಿತೀವಿ ಅನ್ನೋ ಸಂದೇಶವನ್ನ ಇವತ್ತು ಭಾರತ ಮೌಲಾನಾ ಮಸೂದ್ ಅಜರ್ನಂತಹ ಉಗ್ರನಿಗೆ ಪಾಕಿಸ್ತಾನಕ್ಕೆ ರವಾನೆ ಮಾಡಿದೆ. ಬಹಾವಲ್ಪುರದ ಮೇಲೆ ಮತ್ ಮತ್ ದಾಳಿ ಆಗ್ತಾ ಇದ್ದಂಗೆ ಪಾಕಿಸ್ತಾನದಲ್ಲಿ ಅಲ್ಲಿನ ಜನ, ಸರ್ಕಾರ ಮತ್ತು ಉಗ್ರಗಾಮಿ ಸಂಘಟನೆಗಳು ಸೈನ್ಯದ ಮೇಲೆ ಪೂರ್ತಿ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಸ್ಟ್ರಾಟಜಿಕ್ ಅಸೆಟ್ಸ್ಗಳು, ಪಾಕಿಸ್ತಾನಕ್ಕೆ ಸ್ಟ್ರಾಟಜಿಕ್ ಅಸೆಟ್ಸ್ಗಳು ಅಂತಂದ್ರೆ ಇದೇ ಮೌಲಾನಾ ಮಸೂದ್ ಅಜರು, ಹಫೀಜ್ ಸೈಯದ್, ದಾವೂದ್ ಇಬ್ರಾಹಿಂ ಇವ್ರುಗಳೇ. ಇವರನ್ನ ರಕ್ಷಣೆ ಮಾಡಕ್ ಆಗಿಲ್ಲ ಸೈನ್ಯಕ್ಕೆ ಅಂತ ಹೇಳಿ ಇವರೆಲ್ಲ ಪಾಕಿಸ್ತಾನಿ ಸೈನ್ಯವನ್ನ ಕಸದ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ISI Asim Munir ಮೇಲೆ ಗರಂ ಆಗಿದೆ. ಆಸಿಮ್ ಮುನೀರ್ನ ಕಿತ್ತು ಬಿಸಾಕ್ಬೇಕು ಅಂತ ಡಿಸೈಡ್ ಮಾಡಿದೆ. ಇಂಟರ್ನಲ್ ಡಿಸೆಂಟ್ ಶುರುವಾಗಿದೆ ಪಾಕಿಸ್ತಾನದಲ್ಲಿ. ಒಟ್ಟಾರೆ ಸದ್ಯಕ್ಕೆ ಭಾರತ ಕೊಡ್ತಾ ಇರೋ ಏಟಿಗೆ ಪಾಕಿಸ್ತಾನ ಮತ್ತು ಅಲ್ಲಿನ ಉಗ್ರರು ಇವತ್ತು ತತ್ತರಿಸ್ತಾ ಇದ್ದಾರೆ. ಇನ್ನೂ ನಮ್ಮ ಅಟ್ಯಾಕ್ ಸರಿಯಾಗಿ ಶುರುವಾಗಿಲ್ಲ. ಮೋದಿಯವರು ಒಂದೊಂದಾಗಿ ತಮ್ಮ ಬತ್ತಳಿಕೆಯಲ್ಲಿರೋ ಬಾಣಗಳನ್ನ ತೆಗಿತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಭಾರತದ ಬ್ರಹ್ಮಾಸ್ತ್ರಗಳು ಶತ್ರುಗಳಿಗೆ ಯಾವ ರೀತಿ ಹೊಡೆತವನ್ನ ಕೊಡ್ತವೆ ಅನ್ನೋದನ್ನ ನೀವು ಸುಮ್ಮನೆ ನೋಡ್ತಾ ಇರಿ. ಪ್ರಿಯ ವೀಕ್ಷಕರೇ, ಇಷ್ಟು ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.